Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಸರ್, ಇವತ್ತು ಕೇಂದ್ರ ಸಚಿವರು ಮೊದಲ ಬಾರಿಗೆ ತುಮಕೂರಿಗೆ ಬಂದಿದ್ರು. ಈ ಸಮಯದಲ್ಲಿ ಏನು ಜಿಲ್ಲಾಧಿಕಾರಿ ಇರ್ಬೋದು, ಸಿ ಒ ಇರ್ಬೋದು, ಶಿಷ್ಟಾಚಾರ ಫಾಲೋ ಮಾಡಿಲ್ಲ ಅನ್ನುವಂಥದ್ದು ಅವರು ಸ್ವಲ್ಪ
ಆ ರೀತಿ ನೋಡಿ, ಶಿಷ್ಟಾಚಾರ ಪಾಲನೆ ಮಾಡೋದು ಅವರಿಗೆ ಅವರ ಅಧಿಕಾರ ಅವಧಿಯಲ್ಲಿ ಹೇಗಿರಬೇಕು ಅನ್ನೋದನ್ನೇ ಅವ್ರಿಗೆ ತಿಳಿಸಿರ್ತಾರೆ.
ನಮ್ಮ ಲೋಗೋ ಕಾಣಿಸ್ತಾ ಇಲ್ಲ. ಹಿಂಗೆ ತಿರ್ಸು. ಹಂಗಲ್ಲ, ಹಂಗಲ್ಲ, ಹಂಗಲ್ಲ.
ಯಾವುದೇ ಡೆಪ್ಯೂಟಿ ಕಮಿಷನರ್ ಇರಲಿ, ಯಾವುದೇ ಸಿ ಒ ಇರಲಿ, ಎಸ್ ಪಿ ಇರಲಿ, ಇದು ಶಿಷ್ಟಾಚಾರ ಅಂತೇಳಿ ಬ್ಲೂ ಬುಕ್ ಅಂತ ಒಂದಿದೆ.
ನೀವು ಯಾವುದಕ್ಕೋ ಏನೋ ಯಾರೋ ಬರ್ತಾರೆ ಅಂತ ಹೋಗ್ಬಿಟ್ಟು ನಾನು ಮಂಪಾಂಟು ಟೋಪಿ ಹಾಕಕ್ ಆಗೋದಿಲ್ಲಪ್ಪ. ನೀವು ಬೇಡ್ರಪ್ಪ, ಇದು ದಯವಿಟ್ಟು ಬೇಡಿ. ನಾನು ಒಬ್ಬ ನಾನು ಒಬ್ಬ ಎಂ ಪಿ ಆಗಿ ಮಾತಾಡ್ತೀನಿ ಇಲ್ಲಿ, ದಯವಿಟ್ಟು. ನಾನು ಆಸ್ಪತ್ರೆಯಲ್ಲಿ ಇದ್ದೀನಿ, ನೀನು ಯಾವನೂ ಇಲ್ಲ, ನಿಮ್ಮ ಅಧಿಕಾರಿಗಳಿಲ್ಲ, ಯಾರೂ ಇಲ್ಲ. ಒಬ್ಬ ಡಿ ಎಚ್ ಒ ಇದ್ದಾನೆ, ಒಬ್ಬ ಡಿಸ್ಟ್ರಿಕ್ಟ್ ಆಸ್ಪತ್ರೆ ಡಾಕ್ಟರ್ ಇದ್ದಾನೆ, ಅವರಿಬ್ಬರು ಬಿಟ್ರೆ ಇನ್ಯಾರು ಗೊತ್ತಿಲ್ಲ, ಯಾರು ಇಲ್ಲ, ಯಾರು ಇಲ್ಲ ಪ್ರಭು. ನೋ ಬಡಿ ಜಿ, ನೋ ಬಡಿ ಜಿ. ಹೌದಪ್ಪ, ಮಠಕ್ಕೆ ಹೋಗ್ಬತ್ತಿ ಯಾವನು ಒಬ್ಬ ಗತಿ ಇಲ್ರಿ. ಡಿ ಎಚ್ ನಿಮ್ ಡಿ ಸಿನೂ ಇಲ್ಲ, ಡಿ ಎಚ್ ಹೋಗಿ ಏನ್ರಿ ಸಂಬಂಧ? ಯಾವನು ಇಲ್ರಿ. ಏ ಡಿ ಸಿ ತಗೊಂಡಪ್ಪ, ತಗೊಳ್ಳೆ ಅಮ್ಮ. ಏನಮ್ಮ ನೀವು ಯಾರು ಗತಿ ಇಲ್ಲಮ್ಮ ಇಲ್ಲಿ. ಏನಮ್ಮ ಅಲ್ಲಿಗೆ ಒಬ್ಬ ಜಿಲ್ಲಾ ಉಸ್ತುವಾರಿ ಇದು, ಮಂತ್ರಿ ಇದು, ಇಂಥ ಸಜ್ಜದಲ್ಲಿ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ, ನೀವು ಆಸ್ಪತ್ರೆ ಹತ್ರ ಇರ್ತೀನಿ ಅಂದ್ರೆ ನೀವು ಇಲ್ಲ, ನಿಮ್ಮ ಸಿ ಒ ಇಲ್ಲ, ಇಲ್ಲ ಒಬ್ಬ ಡಿಪಾರ್ಟ್ಮೆಂಟ್ನಲ್ಲಿ ಯಾರಿದ್ದಾರೆ ನೀರಾವರಿ ಇವರು ಒಬ್ರು ಗತಿ ಇಲ್ಲ, ಆರ್ ಡಿ ಪಿ ಆರ್ನವರು ಯಾವನು ಇಲ್ಲ. ಒಬ್ಬ ಡಿ ಎಚ್ ಒ ಇದ್ದಾರೆ, ಈ ಪಾಪ ಅವ್ರ ಆಸ್ಪತ್ರೆಯವರು ಡಿ you district surgeon ಇಲ್ಲಿದ್ದಾರೆ ಅವರು.
ಆ ಬ್ಲೂ ಬ್ಲೂ ಬುಕ್ ಪ್ರಕಾರ ಅವ್ರು ಕೆಲಸ ಮಾಡ್ತಾರೆ. ನನ್ನನ್ನು ಮೆಚ್ಚೋಕ್ಕೆ, ನಿಮ್ಮನ್ನು ಮೆಚ್ಚೋಕ್ಕೆ ಮಾಡೋದಿಲ್ಲ ಅವರು. ಅವ್ರಿಗೆ ಏನು ಹೇಳ್ತಾರೆ, ಈಗ ನಾನು ಪ್ರೋಗ್ರಾಮ್ ಕೊಟ್ಟಿದ್ದೆ, ಜಿಲ್ಲಾ ಸಚಿವರು ಬರುವಾಗ ಅವರು ನನ್ನ ಜೊತೆಯಲ್ಲಿ ಕಾರ್ಯಕ್ರಮಗಳಲ್ಲಿ ಇರಬೇಕು ಅಂತ ಹೇಳಿ ಅವ್ರು ನನ್ನ ಜೊತೆಯಲ್ಲಿದ್ದಾರೆ. ಅವರು ಒಂದು ವೇಳೆ ಅವರೊಬ್ಬರೇ ಬಂದಿದ್ದರು, ನಾನು ಬರಲಿಲ್ಲ ಅಂದಿದ್ರೆ ಖಂಡಿತವಾಗಿಯೂ ಅವರಿಗೆ ಪ್ರೋಟೋಕಾಲ್ ಕೊಡೋರು. ಆದರೆ ಅವ್ರಿಗೆ ಪ್ರೋಟೋಕಾಲ್ ಕೊಡೋದಕ್ಕೆ ಬೇರೆ ಅಧಿಕಾರಿಗಳನ್ನ ಕಳಿಸೋದಕ್ಕೆ ಅವಕಾಶ ಇದೆ. ಡಿ ಸಿ ಅವರು ಎ ಸಿ ಅವ್ರನ್ನ ಕಳಿಸ್ತಾರೆ, ಎ ಸಿ ಇಲ್ಲ ಅಂದರೆ ತಹಶೀಲ್ದಾರ್ನ ಕಳಿಸ್ತಾರೆ. ಎಷ್ಟೋ ಸಾರಿ ನಾನು ಬಂದಾಗ ಕೂಡ ಡಿ ಸಿ ಬರೋದಿಲ್ಲ, ಸಿ ಇ ಒ ಬರೋದಿಲ್ಲ. ಅದಕ್ಕೆ ನಾನು ಅದನ್ನ ತಪ್ಪು ತಿಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅವ್ರ ಕೆಲಸದ ಒತ್ತಡದಲ್ಲಿ ಹಾಗಾಗಿರುತ್ತೆ. ಅಂಥದ್ದೇನಾದರೂ ಇದ್ದರೆ ಸರಿ ಮಾಡ್ಕೊಳ್ಳೋಣ.
Okay.